ಟಿರ್ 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 ಬ್ಯಾ ಟಿರ್ ಬ್ಯಾ ಉಸ್ ಟಿರ್ ಟಿರ್. ನೋವ್ನ ಕುರಿ ಅಟ್ಟಿಪಿಟ್ಟಿ ಐತಿ, ಬಿಸಿಲಾಗ ತಿನ್ನೋದ್ ಬಿಟ್ಟು ಮಲ್ಕೊಂತ ಓಡು ನೋಣ. ಕುರಿ ಬೇರೆ ತಿನ್ನಾಗ ಇಲ್ಲ ಅವ. ಅರೆ ಟಿರ್ ಬ್ಯಾ ಟಿರ್ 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 ಟಿರ್. ನಮ್ ದೋಸ್ತ ಬಂದನ, ಬೇರೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಸಾಯ್ತಾನ. ಬೇರೆ ಕುರಿ ಮೆಸೇಜ್ ಗೊತ್ತಿಲ್ಲ, ಏನೇ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಬಂದು ಕುರಿ ತಿಂತಾರದನ್ನ ಜೀವನ ಹಾಳಾಗಿ ಹೋಗ್ಬಿಟ್ಟೈತಿ, ಸೊರ್ರ ನಾಶ ಆಗಿ ಬಿಟ್ಟೈತಿ. ನೋಡಿ ಇನ್ಸ್ಟಾಗ್ರಾಮ್ ಎದಕ್ಕರ ಬಂತನೋ ನೋಣ. ನಮ್ ದೋಸ್ತ ಕುರಿ ಮೆಸೇಜ್ ಭಕ್ತಿನೇ ಇಲ್ಲ, ಹೆಂಗ್ ಮೆಸಬೇಕನ್ನೋದ ಗೊತ್ತಿಲ್ಲ. ಕಬ್ಬಿನ ಪಡವಾಗಿ ಮಲ್ಕೊಂಡ್ಬಿಟ್ಟಾನ, ಮಕ್ಕೊಂಡ್ಬಿಡ್ತಾನ ಇನ್ಸ್ಟಾಗ್ರಾಮ್ ನೋಡ್ಕೊಂತ. ಬೇರೆನ ಕೆ ಕುರಿ ಮೆಸೇಜನ್ನ ಗೊತ್ತಿಲ್ಲ, ಏನೇ ಗೊತ್ತಿಲ್ಲ. ಯಪ್ಪೋ ಇನ್ಸ್ಟಾಗ್ರಾಮ್ ಬಂದು ನನ್ನ ಜೀವನ ಸರ್ರ ನಾಶ ಆತು. ನಮ್ ದೋಸ್ತಗ ಎಷ್ಟ್ ಕಾಲ್ ಮಾರ್ ತಗೊಂಡು ಹೊಡೆದ್ರ ಇನ್ಸ್ಟಾಗ್ರಾಮ್ನಾಗ ಹುಡುಗಿಗೆ ಮೆಸೇಜ್ ಮಾಡ ಬಿಡೋವಿಲ್ಲ. ಯಾವ ಹುಡುಗಿಯಿಂದ ಬಿದ್ದೆ ನಾನು ಕುರಿ ಮೆಸೇಜ್ ಬಿಟ್ಟು ಬೇರೆ ಇನ್ಸ್ಟಾಗ್ರಾಮ್ನಾಗ ಅಲ್ಲಿ ಮೆಸೇಜ್ ಮಾಡ್ಕೊಂತ ಕುಂತ್ ಬಿಡ್ತಾನ ಮಕ್ಕೋನಾಗ. ಕುರಿ ಮೆಸೇಜ್ ಗೊತ್ತಿಲ್ಲ ನೋಡ. ನಮ್ ದೋಸ್ತ ಕಾಲಾಗಿಲ್ಲಿದ್ದ ನಂಗೆ ಸಾಕಾಗಿ ಹೋಗ್ಬಿಟ್ಟೈತಿ, ಬರೇ ಮಲ್ಕೊಳೋದ ಮಾಡ್ತಾನ, ಕುರಿನ ಕಾಯಲ್ ತಡ್ಕೋ ನೋಡು. ಒಂದ್ ಎಣ್ಣೆರ್ ಎದ್ದೇಳು ಓಪ, ಕುರಿಕಾಯಿ ಬಾಯಿ ಇಲ್ಲೇ ಮಲ್ಕೊಂಡೆ ಎಲ್ಲ ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡ್ಕೊಂತ. ಇಲ್ಲಿ ಯಾರ ಕುರಿ ಕಾಯ್ತಾರ? ನನ್ನ ಒಬ್ಬನ ಸಾಯ್ಬೇಕು ನಾ ಕುರಿ ಕಾಯಕತ್ ಬಿಸಿಲಾಗ ನನಗ ಸಾಕಾಗಿ ಹೋಗೈತಿ. ಬಾರ್ ಓಪ ಮಲ್ಕೊಂಡಿಯಲ್ಲ, ನನಗ ಫೋನ್ ಹಚ್ಚಿ ಕರಿಯ ಕುಂತಾರ ನಮ್ ದೋಸ್ತರೆಲ್ಲ. ಬಾ ಜೇನುಹುಳ ಕಡೆ ಕುಂತವು, ತೊಂದ್ರೆ ಕೊಡ್ಕೊಂತವು ಅಂತ. ನೀ ಬರ್ತೀವಲ್ಲ, ನಾವ್ ಅಕ್ಕಿ ನೋಡು ಜೇನ್ ಬಿಡ್ಸಾಕ. ನಂಗೂ ಕುರಿ ಕುರಿ ಕಾದ್ ಕಾದ್ ಸಾಕಾಗಿ ಹೋಗೈತಿ ನೋಡ್ರಿ ನನಗ ಕರ. ನೀ ಬರ್ಲಿಕ್ಕಂದ್ರ ನಾನು ಜೇನ್ ಬಿಡ್ಸಕ್ ಹೋಗಿ ನೋಡು. ಏ ಎದ್ದು ಏಳು ಓಪ ಅತ್ತಾಗ, ಒಗಿಲ ಕಲ್ ತಗೊಂಡು ಎದ್ದು ಪಟ ಪಟ ಬಾರ ಓಪ ಅತ್ತಾಗ.
ಹ್ಞೂ, ಏನು ಮಾಡತ್ತೀಯ? ಆರಾಮಿದಿಲ್ಲ?
ಹ್ಞೂ, ಆರಾಮದೀನಿ. ನೀನು?
ಏನು ಬರ್ತಾನೆ ಬರ್ತಾನಂತೆ ಬರಾಕ ತಯಾರಿಲ್ಲ. ಹಾಂ, ಮತ್ತು ಯಾವಾಗ ಮೀಟ್ ಆಗೋದ? ನಾಳೆ ನಾಳೆ ನೋಡ್ತೋ ಬರ್ತೇನೆ. ಎಲ್ಲಿ ಬರ್ಬೇಕು ಹೇಳುವ? ಮತ್ತು ಅಲ್ಲೇ ನಿಮ್ಮ ಊರಿಗೆ ಬರೋಕ್ಕಾಗೋಲ್ಲ ನನಗೆ. ಇಲ್ಲೇ ನನಗೂ ಸನಿಯಕ್ಕೆ ಆಗುವಂಗೆ ಬರೋಕೆ ಮತ್ತು ಇಲ್ಲೆಲ್ಲಾರ ಹೊರಗಡೆ ಹೋಗಿ ಕೂಡೋನು, ಮೀಟ್ ಆಗೋಣ. ಹಾಂ ಹಾಂ, ಮತ್ತೇನ? ಚಹಾ ನಾಷ್ಟ ಆಗೈತೆ?
ಹ್ಞೂ, ಇಲ್ಲ, ಇನ್ನು ಮಾಡ್ಬೇಕು. ನೀನು ಮಾಡಿಲ್ಲ?
ಹ್ಞೂ.
ಆಯಿತು, ನಮ್ಮ ದೋಸ್ತ ಒಬ್ಬ ಹೋಕೋ ಆತಾನು, ಏನೋ ಒದ್ರಾತನ ಕೆಲಸ ಐತೆ ಅಂತೇಳಿ ಹೊಳ್ಳಿ ಆಮೇಲೆ ಕಾಲ್ ಮಾಡ್ತೀನಿ.
ಯಾರವ ಅಷ್ಟೇ ಕುದ್ರಾಡಕತ್ತಾರ ಹಂಗ? ಹೌದನ? ಹೋಗ್ಲಿ ಬಿಡ, ಅವ ಒದ್ರಾಡ್ಲಿ, ನೀನು ನನ್ನ ಜೋಡಿ ಮಾತಾಡ. ಹ್ಞೂ, ಚಂದದ. ಹ್ಞೂ, ಇಲ್ಲ. ಹ್ಞೂ, ಹ್ಞೂ, ಹೊಳ್ಳಿ ಹಚ್ತೀನಿ, ಹಚ್ಚಂಗಿಲ್ಲ. ಹಚ್ಬೇಕಾ ಮತ್ತೆ?
ಏನದ?
ಅದು ನನ್ನ ಗೆಳತಿ ವಿಡಿಯೋ ಕಾಲ್ ಮಾಡಿದ್ದೆ, ನನ್ನ ಫ್ರೆಂಡ್.
ಅಲ್ಲ, ಯಾರವ್ರ? ಸತ ಇಲ್ಲಿ ಫೋನ್. ಹಾಂ, ಯಾರವ್ರ? ದಗದೆಲ್ಲ ಬಗ್ಸಿಲ್ಲ, ಅವ ಅವ ಬಗ್ಗೆ ದಗದ ಮಾಡತ್ತಾಳ ಅಲ್ಲಿ. ಅದೆಲ್ಲ ಆಕಿ ಹಿಂಬ ದಗದ ಮಾಡೋದು ಬಿಟ್ಟು ಫೋನ್ ಹಿಡ್ಕೊಂಡು ಕುಂತಿ. ಶಾನೆ ಅದಿ ದ ನಡಿ ಅದ್ ನಡಿ. ಫೋನ್ ಬಂದ ಇವೆಲ್ಲ ಎಲ್ಲಾರನು ಅದಿಗೆ ಕುಂತಾವ.
ಪಟ ಬಾ, ಕುರಿ ನಾ ಒಬ್ಬನ ಕಾಯ್ಬೇಕು ಕುರಿನ.
ಬಾನ್ ತಡಿ ಓ ಮಾರಿ, ಅದಕ್ಕೆ ಹೋಕೋ ಆತಿ ತಡಿ ಒಂದಿಟ್ಟ.
ಬಾ ಬಾ ಪಟ ಪಟ, ನಾ ಜೇನ್ ಬಿಡ್ಸಕ್
ನಮ್ಮ ದೇಸಾಯಿ ದಾನಪ್ಪ ದೇವ್ರ
ಏ ನಾ ಮಲ್ಕೊಂಡ್ಬಿಟ್ಟಿಯಲ್ಲ.
ಬರೀ ಜೇನಾಗ ಸಾಯ್ತಾನ ಒಟ್ಟ. ಏನ್ ಯಾ ಜರ್ಸುಪ್ಪ ಆಗಿತ್ರ ಹೇಳಾತನ ಮತ್ತ ಏನು ಒಂದಿಟ್ಟು ಫೋನ್ಯಾಗ ಮಾತಾಡ್ಬೇಕು ಗುಡಿಸೋಲೆಪ್ಪ.
ಆಮೇಲೆ ಫೋನಾಗ ಮಾತಾಡಂತೆ ಬಾ. ನಾ ಅಲ್ಲಿ ಕಣ ಜೇನ್ ಬಿಡ್ಸಕ್ ಹೋಗಿ ನೋಡು, ನನಗ ಕುರಿ ನಸೀಬ ಸಾಕಾಗಿ ಹೋಗಿರ್ತೈತಿ.
ಏ ಬರೇ ತುಪ್ಪ ತುಪ್ಪ ಅತ್ತ, ತುಪ್ಪದಾಗ ಸಾಯ್ತಲ್ಲ ಲೇ ನೀ.
ಹೇಳ್ಯಾನಲ್ಲ ಸವಿ ಸವಿ ಜೇನುತುಪ್ಪ ಇದು ಟೇಸ್ಟ್ ಮಾಡಿದ್ರ ನಂಗೆ ಸ್ವಲ್ಪ ಸಮಾಧಾನ ಆಗದ.
ಆ ಏ ಜೇನು ತುಪ್ಪ ಅಂತೇಳಿ ಏ ಇಡೀ ಕರ್ನಾಟಕ ಹಿಂಗಾಗಿ ಮಂದಿ ಎಲ್ಲ ಹುಚ್ಚಿಡ್ಸಿದ್ಯಾ.
ಇಲ್ಲ ಇಲ್ಲ ಇಲ್ಲ, ನಾ ಸವಿ ಮಾಡಿದ್ರೆ ಸಮಾಧಾನ ಆಗದ.
ಜೇನು ಹುಳ ಕಡಿಯಂಗಿಲ್ಲತ್ತ, ಜನ ಬಿಡ್ಸಾಕ ಹೋಗ್ಕಾನತ್ತ, ಅವ್ರು ಬಾ ಅನ್ನತ್ತಾರ ಇವ್ರು ಬಾ ಅಂತಾರ. ಇನ್ಸ್ಟಾಗ್ರಾಮ್ ಲೈವ್ ಹೋಗೋದು ಆಯ್ ಬಾ ಅಂತ ಮತ್ತೆ ನನಗೆ ಸಾಲಿ ಹೇಳ್ತಾನ. ಅದೇನೋ ಅಂತಾರಲ್ಲ, ಆಚಾರ್ಯ ಗೌಡ ಕತ್ತಿ ಆಡ್ತದತ್ತ ಅತ್ತಾವ್ನಿ.
ಏ ಅಂತವಲ್ಲ ಓಪ, ಅದು ಏನ್ ಮಾಡ್ಬೇಕು, ನಂದು ನಸೀಬ ಖರಾಬ್ ಐತೆ.
ಏ
ಅದು ಜೇನು ಬಿಡ್ಸಕ್ ಹೋದ್ರೆ ಸ್ವಲ್ಪ ಸಮಾಧಾನ ಆಗತ್ತ, ನೆಮ್ಮದಿ ಸಿಗ್ತೈತಿ.
ಅಲ್ಲೋ ಮತ್ತ ನಾನು ಹುಡುಗಿ ಜೋಡಿ ಮಾತಾಡ್ದೆ ಯಾಕೆ ಬಿಡ್ಸಾತೀನಿ?
ನೀನ್ ಫಸ್ಟ್ ಕುರಿ ಕಾಯಿ, ಕುರಿ ಕಾಯೋದ್ ಬಿಟ್ಟು ಬೇರೆ ಮಕ್ಕೊಂಡು ನಂಗೆ ಫೋನ್ ಮಾಡ್ತಾ ಮಾತಾಡಿದ್ರ ಕುರಿ ಕಾಯರ ಯಾರು? ನಾ ಒಬ್ಬನ ಕಾಯ್ಬೇಕು ಇಲ್ಲ?
ಅಲ್ಲ, ನಾನು ನಾನು ಹುಡುಗಿ ಜೋಡಿ ಮಾತಾಡಕತ್ತೆ, ನಿನ್ ಹೊಟ್ಯಾಗ ಉರಿ ಬರ್ತತೆ ನಾ ಉರಿಗೆ.
ಹಾ ಇಲ್ಲ, ಉರಿ ಎಲ್ಲ ನನಗ, ಕುರಿ ಕಾಯರ್ ಯಾರು ಇಲ್ಲ.
ಹಾ ನೀ ಕಾಯಿಲ ಮೇಯಾತವಲ್ಲ, ಕುರಿ ಎಲ್ಲ ಮೇಯಾತವಲ್ಲ ಇಲ್ಲಿ.
ಏ ನಾ ಒಬ್ಬನ ದೋಸ್ತ, ನಾ ಒಬ್ಬನ ಕಾಯೋದಾಗಲ್ಲ, ನೀನು ಬರಬೇಕ ಕುರಿ ಕಾಯಕ.
ಮತ್ ಬಂದನ್ಲ ನಾ ಯಾರೇನ
ಹಾ ಮತ್ ಮಲ್ಕೊಂಡು ಬೇರೆ ಇನ್ಸ್ಟಾಗ್ರಾಮ್ನಾಗ ಬೇರೆ ಮಾತಾಡೋದ ಮಾಡ್ತಿಲ್ಲ.
ಈಚೆ ಕಡೆ ಬಾಜು ಹೊಳ್ಳಿ ಹಾಕಿ ನಾ ಇಲ್ಲಿ ನೋ ಮಕ್ಕೊಂಡ್ ಉಳ್ಕೊಂಡ್ ಈಗ
ಅದೇ ಇನ್ಸ್ಟಾಗ್ರಾಮ್ ಬ್ಯಾನ್ ಆಗ್ಬೇಕಿತ್ತು, ಅದ ಸುಮ್ಮನೆ ಬಂದು ನನ್ನ ಸರ್ವನಾಶ ಮಾಡಕತ್ತೈತದ.
ನಿಮ್ಮ ಥರ ಇದ್ರ ಆತ ನಾಲ್ಕು ಮಂದಿ ಉದ್ದಾರ.
ಬಾ ಬಾ ದೋಸ್ತ, ಬಾ ಬಾ
ಯಾವ್ದಾರ ಒಂದು ಹುಡುಗಿ ನಾವು ಕಾಳು ಹಾಕೋಬೇಕು ಅನ್ನೋಕ ಅದ್ರ ನಿಮ್ಮಂತಾರ ಬೆಂಕಿ ಉಗಿತಾರ.
ಬಾ ಬಾ ದೋಸ್ತ, ಎದ್ದೇಳ ಎದ್ದೇಳ,
ಬಾನ್ ತಡಿ ಬಾನ್ ತಡಿ, ಏ
ಕುರಿ ಕುರಿ ಇದು ಮಾಡ.
ಐತೆ ಏನು ಇವ ದೊಡ್ಡ ಏನು ಕಾಡ್ತಾನ ಐತೆ ಸೊ ಐತ್ ಏ ಏನು ನಿಂದು ಏನ?
ಕಬ್ಬಿನ ಪಡ್ದಾಗ ಮಕ್ಕೊಂಡು ಇನ್ಸ್ಟಾಗ್ರಾಮ್ನಾಗ ಬೇರೆ ಏ ಕುರಿ ಕಾಯ್ಬೇಕು ಇಲ್ಲಿ ಬೇರೆ ಮಲ್ಕೊಂಡ್ರ.
ಏ ಎದಕ್ಕೆ ಹೋದ್ರಾತಿ? ಮತ್ತೆ ಅಲ್ಲಿ ಕುರಿ ಕಾಯತನ್ಲ.
ಹಾ, ಎಲ್ಲಿ ಕಾಯಕೊಂತಿ ಕಬ್ಬಿನ ಪಡ್ದಾಗ ಮಲ್ಕೊಂಡೆ ಹಾಯ್ ಹಾಯ್ ಹಂಗ ಈಗ ಬೇರೆ ಇದನ್ನ ಮಾಡ್ತೀಯಲ್ಲ ಬೇರೆ.
ನೀ ಯಾರು ಏನು ಸುದ್ದ ಬರೀ ಇನ್ಸ್ಟಾಗ್ರಾಮ್ ಲೈವಿಗೆ ಹೋಗಿ ಚಂಚನಕ.
ಆ ನಾವು ಯಾವಾಗಾರ ಒಮ್ಮೆ ಅಕ್ಕಿನ ಅದ್ ನೀನು ಡೈಲಿ ಕಬ್ಬಿನ ಪಡ್ದಾಗ ಮಲ್ಕೊಂಡು ಬೇರೆ ಇನ್ಸ್ಟಾಗ್ರಾಮ್ ಚಾಟ್ ಮಾಡ್ತೀಯಲ್ಲ ದೋಸ್ತ, ಇಲ್ಲಿ ಕುರಿ ಕಾಯ್ಬೇಕ ಇಲ್ಲಿ.
ನೀ ಯಾರು ಏನು
ಆ
ಅಲ್ಲೋ ಏನು ಏನು ಸುದ್ದಿ ಇದ್ದಾರಗತಿ ಹೇಳತ್ತಿಲ್ಲ ನೀನು.
ನಾ ಮತ್ ನಾನು
ಚಂಚನಕ ಇನ್ಸ್ಟಾಗ್ರಾಮ್ ಲೈವ್ ಹೋಗಿರ್ ನಾ ಏನೋ ಒಂದೇ.
ನಾನು ಲೇವ್ನ್ಯಾಗ ಕುರಿ ಮಸ್ಕೊಂತ ಲೇವ್ ಹೋಗಿರ್ತೀನಿ. ನಿನ್ನ ಗತೆ ಕಬ್ಬಿನ ಪಡ್ದಾಗ ಹಿಂಗ್ ಮಕ್ಕೊಂಡ ಹಿಂಗ ಹಿಂಗ ಚಾಟಿಂಗ್ ಮಾಡಂಗಿಲ್ಲ ನಾನ.
ಹ್ಞೂ ಅವ್ರಿಗೆಲ್ಲ ಕುರಿ ತೋರ್ಸೋತ್ ಹಿಂಗೆ ಅಡ್ಡಾಡ್ತಾನೆ ಹಂಗ.
ಹ್ಮ್ ಹ್ಮ್ ನಾನು ಕುರಿ ಕಾಯ್ಕೊಂತ ಇದು ಮಾಡ್ತೀನಿ, ನೀನ್ ಬೇರೆ ಮಲ್ಕೊಳದ ಮಾಡ್ತಿ ಕಬ್ಬಿಣ ಪಡ್ದಾಗ.
ನಾ ಆಚೆ ಕಡೆ ಹೊಳಸ್ ಮಕ್ಕಳಿಲ್ಲ ಕುರಿಯ.
ಹ್ಮ್, ಎಲ್ಲಿ ಮಲ್ಕೊಂಡಿ ಕಬ್ಬಿನಾಗ ನೋಡಲ್ಲೇ ಕುರಿ ಹೋಗಿದ್ದು ನೋಡಲ್ಲೇ, ಅವ್ರ ಮಾಲಕರು ಬಂದು ನಮ್ ಬೈತಾರ, ಕುರಿ ಹೇಳ್ಕೊಂಡು ಹೋಗೋ ನೋಡು, ಅವಾಗ ಏನ್ ಮಾಡ್ತಿ? ಆ ಆ ಇಲ್ಲ ಮತ್ ನೋಡಲ್ಲಿ ಕಬ್ಬಿಣ ಪಡ್ದಾಗ ನೋಡಲ್ಲಿ ಎಷ್ಟು ಹೋಗ್ಯಾವ ನೋಡು, ಒಂದ್ ಐದಾರು ಕುರಿಗೆ ಹೋಗ್ಯಾವು.
ನಮ್ಮ ಯಾರು ಹಿಡ್ಕೊಂಡು ಹೋಕಾರ ಏನು ಹೊಲ ಮೇಸ್ತಾನ ಅವ್ರ? ಏ ನಾನು ನಾನು ಹುಡುಗ ಇನ್ಸ್ಟಾಗ್ರಾಮ್ದಾಗ ಚಾಟ್ ಮಾಡತ್ತಿದ್ದು ಮಾತಾಡತ್ತೇನೆ.
ಹೋಲ್ ಪಟ್ನಕ ಕುರಿ ಕಾಯ್ಬೇಕ, ಆಮೇಲೆ ರೆಸ್ಟ್ ಟೈಮ್ನಾಗ ಇದು ಮಾಡ್ಬೇಕಾಯ್ತು ಬೇರೆ ಇದು.
ಏ ಕುರಿ ಕಾಕೋತನೋ ಆಕೆ ಜೋಡಿ ಮಾತಾಡಿ ನಾ ಏನು ಕುರಿ ಬಿಟ್ಟು ಎಲ್ಲಾರು ಹೊಲಕ್ ಬಿಟ್ಟನ ಕುರಿಯ?
ಮತ್ತೆ ನೋಡಲ್ಲ ಕಬ್ಬಿಣ ಪಡ್ದಾಗ ಹೋಗಿದ್ವು, ಅವ್ರು ನನ್ ಬೈತಾರ. ಹುಡುಗಿ ಹುಡುಗಿ ಅಂತ ಸಾಯ್ತಲ್ಲ ಕುರಿ ಮೇಯ್ಸಿ ಕಬ್ಬಿಣ ಪಡ್ದಾಗ ಮಲ್ಕೊಂಡು ಬೇರೆ ಚಾಟಿಂಗ್ ಮಾಡಿದ್ರ ಸ್ವಲ್ಪ ಭಕ್ತಿಯಿಂದ ಕುರಿ ಮೇಯ್ಸ್ಬೇಕ. ಅವ್ರ ಲಕ್ಷ್ಮಿ ಇದ್ದಂಗ ಕುರಿ. ಬೇರೆ ಮಲ್ಕೊಂಡ್ರ ಹುಡುಗಿ ಇಂದ್ರ ಹೋದ್ರ ಇನ್ಸ್ಟಾಗ್ರಾಮ್ನಾಗ ನಾನ ಒಬ್ಬ ಕುರಿ ಮೇಯ್ಸ್ಬೇಕನ?
ಮತ್ತ್ ನಾನು ಕುರಿ ಮೇಸ್ತನಲ್ಲ.
ಎಲ್ಲಿ ಮೇಯ್ಸಕ್ ಕುಂತಿ ನೀನು? ಆರಾಮ್ ಮಲ್ಕೊಂಡು ನನಗಾಕರ ಸಾಕಾಗಿ ಹೋಗ್ಬಿಟ್ಟೈತೆ ನೋಡು, ತಲೆ ಕೆಟ್ಟ ಹೋಗ್ಬಿಟ್ಟೈತಿ. ನಾನು ಜೇನು ಬಿಡ್ಸಕ್ ಹೋಗ್ಬಿಡ್ತೀನಿ ನೋಡು, ಸೇಫ್ ಸೇಫ್ ಜೇನು ತುಪ್ಪ ನಾ ಈಗ ಹೇಳ್ತೇನೆ ನೋಡು. ಇಲ್ಲಿ ಇಲ್ಲಿ ನೋಡಿಲ್ಲೇ ಕುರಿ ಒಟ್ಟ ಹಸಿದ್ಬಿಟ್ಟವು, ಓಡಾಡ್ಕೊಂತಾವು ನೋಡಿಲ್ಲೇ ಹೆಂಗ್ ಓಡಾಡ್ಕೊಂತಾವು. ನಡಿ ನಡಿ ಕುರಿಯಿಂದ ನಡಿ ನಡಿ ಪಟ ಪಟ ಕರೆಕ್ಟ್ ಈಗ ಮಷೀನ್ ಕುರಿ ನಡಿ ನಡಿ.
ಅಲ್ಲ ಕುರಿ ಮ್ಯಾಲ ನೀವು ಒಬ್ಬ ಭಕ್ತಿ ಇದ್ದಾರೈತೆ ಮಾತಾಡತ್ತಿಲ್ಲ, ನಾನು ಭಕ್ತಿ ಇಲ್ಲ ಅಂದೇನ ಅದ್ರ ಮ್ಯಾಲ?
ಕುರಿ ಮೇಲೆ ಭಕ್ತಿ ಇದ್ರ ನೀನು ಕುರಿ ಮೇಯ್ಸಾಕ ಬರ್ತಿದ್ದಿ. ನೀನು ಹುಡುಗಿ ಮ್ಯಾಗ ಹುಡುಗಿ ಮೇಲೆ ಭಕ್ತಿ ಐತಿ ಇನ್ಸ್ಟಾಗ್ರಾಮ್ನಾಗ ಚಾಟಿಂಗ್ನಾಗ, ನೀ ಭಕ್ತಿನೇ ಇಲ್ಲ ನಿನ್ ಕುರಿ ಮೇಲೆ.
ಹೋಗು ಹಿಂಗೆ ಮಾಡಿ ಯಾರ್ನಾರ ತಲೆ ಕೆಡಿಸಿ ನೀ ಈಗ ನಾಲ್ಕು ದಿವಸ ಆತು ಬಂದು ನನ್ನ ಜೋಡಿ ಕೂಡಿ ನನ್ನ ಮುಂದೆ ನಡ್ಸ್ಬೇಡ.
ನಾ ಎಲ್ಲೇ
ನಾ ಹೆಂಗೆ ಕುರಿ ಮೇಯ್ಸ್ಬೇಕು ಅನ್ನೋ ಗೊತ್ತೈತಿ. ನಡಿ ಕುರಿ ಹೊಡ್ಕೊಂಡು ನಡಿ ಗೊತ್ತೈತೆ.
ನಡಿ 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 ದೋಸ್ತ, ಮ್ಯಾನೇಜ್ ಬಾ
ದೊಡ್ಡ ಏನು ಚಾದು ತನಿ ಆರ್ಗತೆ ಮಾತಾಡ್ತಾನೆ. ಇನ್ಸ್ಟಾಗ್ರಾಮ್ದಾಗ ಚಂಚನಕ ಲೈವ್ ಹೋಗಾನು, ಹಾಯ್ ನಾ ಜೇನಾ ಬಿಚ್ಚಾಕ ಹೋಗಿನ್ರಿ, ಹಾಯ್ ಹಾಯ್ ಕನ್ಯಾರ ಹಾಯ್ ಮನ್ಯಾರ ಅಂತ.
ಬಾ ಬಾ ಕುರಿ ಮೇಯ್ಸ ಬರ್ತೀನಿ.
ನಡೆ ಬರ್ತೈತೆ ನಡೆ. ಇವ್ನು ಹ್ಞೂ ಇವನ್ ಜೋಡಿಯ ಜಗಳಾಡಕತ್ರ ಕುರಿ ಉಪಾಸಕ ನನ್ನ ಹುಡುಗಿ ಜೋಡಿ ಮಾತಾಡಕ್ಕೆ ನನಗೆ ಟೈಮ್ ಸಿಗಂಗಿಲ್ಲ. ಇವನು ಹೆಂಗ ಮಾಡಿ ರಂಬಿಸಿ ಮತ್ತು ಇವ್ ಇದ್ರೆ ಕುರಿ ಕಾಯಕ್ಕೆ ಅನುಕೂಲ ಆಕೈತಿ. ನನಗೂ ಆ ಹುಡುಗಿ ಜೋಡಿ ಮಾತಾಡಕ್ಕೆ ಟೈಮ್ ಸಿಗ್ತೈತಿ. ಆ ಹುಡುಗಿ ಹೊಳ್ಳಿ ನಾ ಫೋನ್ ಹಚ್ಚಬೇಕ. ಇವ್ನು ಹೆಂಗಾರ ಮಾಡಿ ರಂಬಿಸಿ ಆ ಹುಡುಗಿ ನನಗೆ ಬಂದು ಮೀಟ್ ಹಾಕನ ಅಂದಾಳ. ಇವ್ನು ಹೆಂಗಾರ ಮಾಡಿ ರಂಬಿಸಿ ಒಟ್ಟು ಇವ್ನು ಕುರಿ ಕಾಯಕ್ಕೆ ಹಚ್ಚಿ ಒಟ್ಟು ಏನಾರು ಪ್ಲ್ಯಾನ್ ಮಾಡಬೇಕ.
ನೋಡ್ತಾನ ನಮ್ಮ ದೇಸಾಯಿನೂ ಒಂದು ಕೈ. ಏ ದೋಸ್ತ ನಿಲ್ವ ದೋಸ್ತ,
ಬಾ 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 ದೋಸ್ತ. ಏನ ಕುರಿ
ಕುಚಿಕೋ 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 ನನ್ನ ಚಡ್ಡಿ ದೋಸ್ತಿ ಕಾನ ಕುಚಿಕೋ.
ದೋಸ್ತ, ಬೇರೆ ಕುಚುಕು ಕುಚುಕು ದೋಸ್ತ ದೋಸ್ತ ಅಂದಿ ನನ್ನ ಕುರಿ ಮೇಸಕ ಆತ.
ಹಾ
ನೀನು ಅಲ್ಲೇ ಕಬಡ್ಡಿ ಪರ್ದಾಗ ಹೋಗಿ ಮಾತಾಡ. ಬೇರೆ ನಾನು ಇದನ್ನ ಮಾಡು ಮಳ್ಳನ್ ಮಾಡ್ಬಿಟ್ಟು ಓಡ ನಾನು. ಏನು ಬೋ ದೋಸ್ತ?
ಏ ದೋಸ್ತ,
ಹಾ ದೋಸ್ತ, ಹಿಂಗ್ಯಾಕ್ ಮಾಡಕ್ ಕುಂತಿ? ಬೇರೆ ಹುಡುಗಿ ಫೋನಾಗ ಮಾತಾಡೋದು, ಊಟ ಮಾಡಕ್ ಬಾ ಅಂದ್ರ ನಾ ಹುಡುಗಿ ಕೂಟ ಮಾತಾಡ್ತೀನಿ ಅಂತೀಯಪ್ಪ ದೋಸ್ತ. ಏನ ದೋಸ್ತ ನಿಂದ ಬೇರೆ ಹುಡುಗಿ ಹುಡುಗಿ ಅಂತ ಸಾಯ್ತಲ್ಲ. ನೋಡಿಲ್ಲ, ಕುರಿಗೆ ಸ್ವಲ್ಪ ಭಕ್ತಿ ಮಾಡ. ಕುರಿಗೆ ಲಕ್ಷ್ಮಿ ಅವು ಕುರಿ ಅವನ ಬೇರೆ ಹುಡುಗಿಲಿಂದ ಹೋದ್ರ ಏನ್ ಅನ್ನ ಹಾಕ್ತಾರ? ಹುಡುಗಿ ಕುರಿಲಿಂದ ಹೋದ್ರ ಅನ್ನ ಕೊಡ್ತತಿ. ಬೇರೆ ಇದನ್ನ ಮಾತಾಡಿದ್ರ ನೀನ ದೋಸ್ತ
ಏ ತಡಿ, ಹುಡುಗಿ ಬನ ಹತ್ರ ಅನ್ನ ಕೊಡಂಗಿಲ್ಲ, ಮುತ್ತು ಕೊಡ್ತಾಳ.
ಮುತ್ ಕೊಟ್ರೆ ಏನು ಪ್ರಯೋಜನ ಇಲ್ಲ.
ಇಂದ್ ಮುತ್ತು ಕೊಟ್ಟಾಕ ಬಂದ್ ನಾಳೆ ನಮ್ಗೆ ಅನ್ನ ನುಚ್ಚು ಮಾಡಿ ಬಂದ್ ಹಾಕಬೇಕ.
ಇಲ್ಲ, ಲಕ್ಷ್ಮಿಲಿಂದ ಬೀಳ್ಬೇಕಾದ್ರ ಹುಡುಗಿ ಸ್ವಲ್ಪ ಇರ್ಬೇಕಾದ್ರಾಗ ಕುರಿ ಲಕ್ಷ್ಮಿ ಇದ್ದಂಗ.
ಹಾ
ನೀನು ಅದೇ ಹುಡುಗಿಯಿಂದ ಹೋದ್ರ ದೋಸ್ತ ಹೆಂಗ್ ನೀನು? ನಡಿ ನಡಿ ಕುರಿ ಮೇಯ್ಸಂಬಾ ದೋಸ್ತ.
ದೋಸ್ತ ಎರಡು ಮೇಂಟೈನ್ ಮಾಡ್ತಾನ.
ಹಾ
ಏ ದೋಸ್ತ, ಒಂದು ವಿಷಯ ಹೇಳ್ತಾನ, ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ನೀ ಪಾಲ್ತು ವಿಷಯ ಹೇಳ್ತಿ ಬಿಡು ದೋಸ್ತ, ನಿನ್ನ ಕರೆಕ್ಟ್ ವಿಷಯನ ಹೇಳಂಗಿಲ್ಲ, ಎಲ್ಲ ಪಾಲ್ತುನ ನೀನು ವಿಷಯ.
ನಾ ಹೇಳು ಮಾಡಕ್ ಕೇಳ ದೋಸ್ತ, ಇನ್ಸ್ಟಾಗ್ರಾಮ್ದಾಗ ಒಂದು ಹುಡುಗಿನ ಲವ್ ಮಾಡತನಲ್ಲ, ಆ ಹುಡುಗಿ ಮೀಟ್ ಆಗಾಕ ಬಾ ಅಂದಾಳ.
ಹ್ಞೂ ದೋಸ್ತ,
ಆಕಿನ ಫುಲ್ ನಾನು ಹಚ್ಕೊಂಡನ, ಆಕಿ ನಾನು ಭಾಳ ಹಚ್ಕೊಂಡಳ.
ಓಕೆ ದೋಸ್ತ.
ಹಾಂ ಪ್ರೀತಿ ಮಾಡಿದ್ದು, ಅದಕ್ಕೆ ನಿನ್ನ ಸಪೋರ್ಟ್ ನನಗೆ
ಹ್ಮ್ ದೋಸ್ತ, ನೀನು ಹುಡುಗಿನ ಮನ್ಸಿಗೆ ಹಚ್ಕೊಂಡೆ, ನೀನು ಮುಖ ನೋಡ್ಕೊ ಮೊದ್ಲಕ.
ದೋಸ್ತ. ನಂದು ಏನು ಮನಸ್ಸಿಲ್ಲ, ಈ ಮನಸ್ಸು ಐತಿ, ನಾನು ಮನುಷ್ಯ ಅಲ್ಲ, ಜೀವಕ್ಕಿದ್ರೆ ಹೆಚ್ಚು ಪ್ರೀತಿ ಮಾಡಾತನ. ಅಷ್ಟೇ ಅಲ್ಲ, ಆಕಿನ ಮದುವೆನೂ ಮಾಡ್ಕೋಬೇಕಂತ ಹೇಳಿ ನಿರ್ಧಾರ ಮಾಡಿ.
ಯಪ್ಪ, ಮದುವೆನ ಆಗ ಕುಂತೀಯ ದೋಸ್ತ? ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂತ ಬಿಟ್ರ ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡ್ಕೊ ಚಾಟಿಂಗ್ ಮಾಡ್ಕೊಂತ ಮದ್ವೆ ಮಾಡೋ ಸ್ಟೇಜ್ನಾಗ ಬಂದ್ಬಿಟ್ಟಿನಿ ದೋಸ್ತ. ಮದ್ವೆ ಮಾಡ್ಕೊಂಡದ್ ಮನ್ಯಾಗ ಗೊತ್ತಾದ್ರ ಚಪ್ಪಲ್ ತಗೊಂಡು ಹೊಡಿತಾರ ನೋಡು. ಇವಾಗ ಹೇಳ್ತೀನಿ ನೋಡು ನಾನಕರ. ಏನಪ್ಪ ದೋಸ್ತ?
ಮನ್ಯಾಗ ಗೊತ್ತಾಕೈತಿ, ಮಂದಿ ಮಕ್ಕಳಿಗೆ ಗೊತ್ತಾಕೈತಿ, ಪ್ರೀತಿ ಮಾಡಿದ ಹುಡುಗಿನ ಕೈ ಬಿಡಾಕ ನಾನು ಹುಚ್ಚಲ್ಲ. ಯಾರು ಕೈ ಬಿಡ್ತಾರೋ ಕೈ ಹಿಡ್ತಾರೋ ನನಗೆ ಗೊತ್ತಿಲ್ಲ. ಒಮ್ಮೆ ನಾವು ಕುರಿ ಕೈ ಹುಡುಗರು ಕೈ ಹಿಡ್ರ ಕೈ ಬಿಡು ಇತಿಹಾಸನ ಇಲ್ಲ ದೋಸ್ತ. ಆಕಿನ ಪ್ರೀತಿ ಮಾಡವು ನಾನ, ಆಕಿ ಕೊರಳಿಗೆ ತಾಳಿ ಕಟ್ಟವು ನಾನ, ಆಕಿನ ಕುರುಬನ್ ರಾಣಿ ನಾಳೆ ಮಾಡ್ಕೊಬರವು ನಾನ. ಯಾಕಂದ್ರ ಹೇಳಿ ಕೇಳಿ ಕುರುಬರು ನಾವ
ಅಲ್ಲ ದೋಸ್ತ, ನಿನ್ನ ಹುಡುಗಿ ಸಲುವಾಗಿ ಭಾಳ ಮನ್ಸಿಗೆ ಆಗಿಬಿಟ್ಟು ನೀವು ಕುರಿ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನೀನು ಲವ್ ಗೆದ್ ಬಾ, ವೀರಪ್ಪನ ಅಜ್ಜಿನ ಆಶೀರ್ವಾದ ಸದಾ ಇರ್ತಾ, ಹೋಗಿ ಬಾ, ಒಳ್ಳೇದಾಗ್ಲಿ.
ದೋಸ್ತ. ನಾ ಬರ್ತೇನೆ, ಕುರಿ ಕಡೆ ಅಟ್ ವಾಗೈತಿ. ಹಾಂ
ಆಯ್ತು, ಕುರಿ ಬಗ್ಗೆ ನಾ ಒಗತ್ತು ಮಾಡ್ತೀನಿ, ಹೋಗಿ ಬಾ ದೋಸ್ತ.
ಆಯ್ತು.
ದೋಸ್ತ ದೋಸ್ತ ನಿಂದ್ರ ನಿಂದ್ರ ನಿಂದ್ರ,
ಯಾಕೋ ದೋಸ್ತ?
ಒಂದ್ ನಿಮಿಷ ಬಾ ಇಲ್ಲಿ ದೋಸ್ತ, ಒಂದ್ ನಿಮಿಷ ಬಾ ಬಾ ಇಲ್ಲಿ.
ಬಂತಡಿ.
ಅಲ್ಲ ದೋಸ್ತ, ಹಿಂಗ ಹೋಗಕ್ ಹೋಗ್ಬೇಡ. ನನ್ ತಲ್ಯಾಗ ಇವಾಗ ಬಂತು, ಆಕಿ ಸಿಟಿ ಹುಡುಗಿ ಸೂಟು ಬೂಟು ಹಾಕೊಂಡು ಹೋಗು, ಮತ್ತೆ ಆಮೇಲೆ ಹಿಂಗತೆ ಹೋದ್ರ ಹೊಲಂದ್ರ ನಂಗ ಮತ್ತೆ ಇದಾಗತ್ತ.
ಹಾಂ
ಅದಕ್ಕ
ಬರೀ ಅವು ಸೂಟು ಬಿಟ್ಟು ನಮಗೆ ಒಪ್ಪಬೇಕಲ್ಲ.
ಒಪ್ತಾವ ಹೋಗ ದೋಸ್ತ.
ಆಯ್ತು ದೋಸ್ತ, ನೀ ಹೇಳ್ದಂಗೆ ಮಾಡ್ತಾನೆ.
ಹ್ಮ್ ಓಕೆ ದೋಸ್ತ,
thank you ದೋಸ್ತ. ಅಲ್ಲೋ ದೋಸ್ತ, ನೀನು ಏನೋ ತಿಳ್ಕೊಂಡೇನೆ ನನ್ನ ಮ್ಯಾಲ ನಿನ್ನ ಜೀವನ ಇಟ್ಟಿ, ತಾಯಿ ಗುಣ ನೋಡೋ ನಿಂದ.
ಹೋಗ್ ಬಾಯ್ ದೋಸ್ತ, ಒಳ್ಳೇದ್ ಮಾಡಿ ಹೋಗ್ ಬಾಯ್.
ಆಯ್ತು.
ಟಿರ್ ಬ್ಯಾ ಬ್ಯಾ ಟಿರ್ ಟಿರ್ ಟಿರ್. ನಮ್ ದೋಸ್ತ ಹೋಗ್ಬಿಟ್ಟನ. ಈ ಕುರ್ರಿ ಬಗ್ಗೆ ನಾನಾ ಎಲ್ಲ ಕಾಳಜಿ ಮಾಡ್ಬೇಕು, ಎಲ್ಲ ನನ್ನ ಮಾಡಿಸ್ಬೇಕು. ನಮ್ ದೋಸ್ತ ಹೋಗ್ಯಾನ, ಒಳ್ಳೇದಾಗ್ಲಿ. ಟಿರ್ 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 ಬ್ಯಾ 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 ಟಿರ್ ಟಿರ್. ನಮ್ ದೋಸ್ತ ಐತಿಲ್ಲ, ಲವ್ ಮಾಡಕ್ ಕುಂತಾನ. ನಮ್ ದೋಸ್ತಿಗ ಹುಡುಗಿ ಸಿಕ್ಕ್ರ ಸಾಕಪ್ಪ ಯಪ್ಪ.
ಏನು ಕುರುಬ್ರು ಮಾರಾಯ, ಆ ಇಷ್ಟು ನೀರು ಹಾಸಿ ಎಲ್ಲ ಬೆಳೆಸಿ ಗೊಬ್ಬರ ಕಟ್ಟಿ ಇಷ್ಟು ಮಾಡ್ರೆ ಕುರಿ ಯಾತ್ರ ಕಬ್ಬಿನಾಗ ಹೋಗಿಸಿನೆ, ಇದ್ರಾಗ ಹೋಗಿಸಿನೆ. ಏ ಭಾರತ ಮೇಲೆ
ಹೇಳಿ ಸಾವ್ಕಾರ, ನಮಸ್ಕಾರ ಸಾವ್ಕಾರ.
ಈ ಹತ್ತಿ ಕುರಿ ಮೇಯ್ಸೋದು ಇವನ.
ಇಲ್ಲಿ ಸಾವ್ಕಾರ, ಇಲ್ಲಿ ಇರ್ತೀನಿ ಸಾವ್ಕಾರ.
ನಿಮ್ಮ ಬದುಕು ಹೆಂಗೆ ಮಾಡಿ ಒಗಾತ್ ಮಾಡ್ಕೊತ ಒಗಾತ್ ಮಾಡ್ಕೊಂಡು ನಡೀತೈತಿಲ್ಲ.
ಹ್ಞೂ ಸಾವ್ಕಾರ, ಮಾಡ್ತೀನಿ ರೀ ಸಾವ್ಕಾರ.
ಊರಾಗ ನಂದು ಕೇಳಿದಿಲ್ಲ ಹವಾ ನಂದ.
ಇಲ್ಲ ಹ್ಞೂ ಹ್ಞೂ ಸಾವ್ಕಾರ, ಹ್ಞೂ ಸಾವ್ಕಾರ, ಕೇಳಿಲ್ರಿ.
ಆ ಏನಂತ ಹೇಳ್ತೀನಿ
ಇಲ್ಲಿ ಸಾವ್ಕಾರ, ಕೇಳಿಲ್ರಿ ಸಾವ್ಕಾರ.
ಕುಂಡ್ರ.